ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪೂರ್ಣವಿರಾಮ. ಮತ್ತು ಕನ್ನಡಿಗರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಮೊದಲಿಗೆ ಜೈ ಶ್ರೀ ಬನಶಂಕರಿ, ಜೈ ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿ, ಜೈ ಮಾರುತಿ. ಹಿಂದೂ ಹೊಸ ವರ್ಷವು ಕುಂಭ ರಾಶಿಯ ಜನರಿಗೆ ತುಂಬಾ ಒಳ್ಳೆಯದು ಎಂದು ಸಾಬೀತುಪಡಿಸುತ್ತದೆ. ಹಣವನ್ನು ಹೂಡಿಕೆ ಮಾಡಿದರೆ ಷೇರು ಮಾರುಕಟ್ಟೆಯಲ್ಲಿ ಅದೃಷ್ಟವು ಹೊಳೆಯಬಹುದು. ನಿಮಗೆ ಆಕಸ್ಮಿಕ ಹಣದ ಲಾಭದ ಸಾಧ್ಯತೆಗಳೂ ಇರುತ್ತವೆ. ಗ್ರಹಗಳ ಸ್ಥಾನಗಳು 2024ರಿಂದ 2025ರ ಅವಧಿಯು ಕುಂಭ ರಾಶಿಯಲ್ಲಿ ಜನಿಸಿದವರಿಗೆ ಮಿಶ್ರ ಫಲಿತಾಂಶಗಳನ್ನು ತರಬಹುದು ಎಂದು ಸೂಚಿಸುತ್ತದೆ. ಇದು ಬದಲಾವಣೆ ಮತ್ತು ಪರಿವರ್ತನೆಯ ಸಮಯವಾಗಬಹುದು. ಇದು ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಅವಕಾಶಗಳು ಮತ್ತು ಸವಾಲುಗಳನ್ನು ತರಬಹುದು. ಈ ಅವಧಿಯಲ್ಲಿ ಗುರುವಿನ ಸಂಚಾರವು ವಿವಿಧ ವಿಷಯಗಳ ಬಗ್ಗೆ ನಿಮ್ಮ ಜ್ಞಾನ ಮತ್ತು ತಿಳುವಳಿಕೆಯನ್ನು ಆಳಗೊಳಿಸಲು ಅವಕಾಶಗಳನ್ನು ತರುತ್ತದೆ. ಈ ಅವಧಿಯು ಕುಂಭ ರಾಶಿಯಲ್ಲಿ ಜನಿಸಿದವರಿಗೆ ಅವರ ಮದುವೆ ಮತ್ತು ಸಂಬಂಧಗಳ ವಿಷಯದಲ್ಲಿ ಕೆಲವು ಮಿಶ್ರ ಫಲಿತಾಂಶಗಳನ್ನು ತರಬಹುದು. ಕುಂಭ ರಾಶಿಯಲ್ಲಿ ಜನಿಸಿದವರಿಗೆ ಈ ವರ್ಷ ಬಹಳ ತುಂಬಾ ಶುಭವಾಗಿದೆ. ಕುಂಭ ರಾಶಿಯವರು ಈ ವರ್ಷ ಹೆಚ್ಚು ಹಣ ಗಳಿಸುತ್ತಾರೆ ಮತ್ತು ಅವರು ಒಳ್ಳೆಯ ವಿಷಯಗಳು ಬಗ್ಗೆ ಚಿಂತೆ ಮಾಡುತ್ತಾರೆ. ಕುಂಭ ರಾಶಿಯವರು ಯಾವಾಗಲೂ ಒಳ್ಳೆಯ ಕೆಲಸದ ಬಗ್ಗೆ ಯೋಚನೆ ಮಾಡುತ್ತಾರೆ. ಆದ್ದರಿಂದ ಅವರಿಗೆ ಒಳ್ಳೆಯ ಫಲಿತಾಂಶ ದೊರೆಯುತ್ತದೆ. ಈ ವರ್ಷ ಕುಂಭ ರಾಶಿಯವರಿಗೆ ಮದುವೆ ಆಗುವ ಅವಕಾಶ ದೊರೆಯಬಹುದು ಮತ್ತು ತಮ್ಮ ಸುಖ ಜೀವನದಲ್ಲಿ ಹೊಸ ಹೊಸ ವಿಷಯ ಮತ್ತು ಸಂಭ್ರಮ ಎಲ್ಲ ಒಟ್ಟೊಟ್ಟಿಗೆ ದೊರೆಯಬಹುದು. ಮತ್ತು ಕುಂಭ ರಾಶಿಯವರ ಕುಟುಂಬದಲ್ಲಿ ಕಲಹ ಕೂಡ ಸಂಭವಿಸಬಹುದು. ಮತ್ತು ತಮ್ಮ ಸುಮ್ಮನೆ ಜಗಳ ಆಡುವುದನ್ನು ಕುಂಭ ರಾಶಿಯವರು ನಿಲ್ಲಿಸಬೇಕು. ಜನಗಳ ಹತ್ತಿರ ಯಾವಾಗಲೂ ಒಳ್ಳೆಯ ರೀತಿ ನಡೆದುಕೊಳ್ಳಬೇಕು. ಈ ವರ್ಷ ತುಂಬಾ ಒಳ್ಳೆಯದಿದೆ, ಅದನ್ನು ಉಪಯೋಗ ಮಾಡಿಕೊಳ್ಳಬೇಕು. ಕುಂಭ ರಾಶಿಯವರಿಗೆ ಈ ವರುಷ ಗುರುವಿನ ಬಲವೂ ಕೂಡ ದೊರೆಯುತ್ತದೆ ಮತ್ತು ತಾವು ಅಂದುಕೊಂಡ ಕೆಲಸಗಳು ಸುಲಭವಾಗಿ ಆಗುತ್ತದೆ. ಪ್ರತಿದಿನ ಜಪಿಸಬೇಕು ಮತ್ತು ರಾಮನ ಹೆಸರನ್ನು ಬರೆಯಬೇಕು. ಕುಂಭ ರಾಶಿಯವರು ಪುರುಷ ವಾಹನದಲ್ಲಿ ಓಡಾಡುವಾಗ ಹೆಚ್ಚು ಹುಷಾರಾಗಿ ಓಡಾಡಬೇಕು. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಕಮೆಂಟ್ನಲ್ಲಿ ಜೈ ಆಂಜನೇಯ ಎಂದು ಕಮೆಂಟ್ ಮಾಡಿ. ನಿಮ್ಮ ಎಲ್ಲಾ ಸಮಸ್ಯೆಗಳನ್ನು ಆಂಜನೇಯನೇ ನೋಡಿಕೊಳ್ಳುತ್ತಾನೆ.